ಎಲ್ಲರಿಗೂ ನಮಸ್ಕಾರ ಗೆಳೆಯರೇ, ಡಿ ಡಿ ನೋಡಿ ಖುಷಿ ಪಡಿ ನನ್ನ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ದಯಾನಂದ. ಇಂದಿನ ವಿಡಿಯೋದಲ್ಲಿ ನಾನು ಹೇಳಿದಂತೆ ಇನ್ನಷ್ಟು ಹನುಮಂತನ ಬಗ್ಗೆ ವಿಷಯಗಳನ್ನ ನಿಮ್ಮ ಹತ್ರ ಹಂಚ್ಕೊಳ್ಬೇಕು ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹನುಮಂತ ಬ್ರಹ್ಮಚಾರಿ ಅಲ್ಲ, ಅವನು ಎರಡು ಮದುವೆಗಳನ್ನ ಆಗಿರೋ ಒಂದು ಇತಿಹಾಸ ತುಳಸಿದಾಸರ ಗ್ರಂಥದಲ್ಲಿದೆ ಅಂತ ದೊಡ್ಡ ದೊಡ್ಡ ಗುರುಗಳು ಕೂಡ ಹೇಳಿದ್ದಾರೆ. ನಾನು ಆ ವಿಚಾರವನ್ನು ಅವರ ಬಳಿ ಅವರು ಹೇಳಿರುವಂತಹ ವಿಷಯಗಳನ್ನ ನಾನು ತಿಳ್ಕೊಂಡು ಅದನ್ನು ನಿಮ್ಮ ಹತ್ರ ಹಂಚ್ಕೊಳೋದಕ್ಕೆ ಈ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ನಾನು ಹೇಳುವಂಥ ವಿಷಯ ಸರಿ ಅಥವಾ ತಪ್ಪು ಅಂತ ನಿಮಗೆ ಅನಿಸಿದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಮರೆಯದೆ ನನ್ನ ಚಾನಲ್ ಡಿ ಡಿ ನೋಡಿ ಖುಷಿ ಪಡಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ವಿಷಯಕ್ಕೆ ಬಂದ್ಬಿಡೋಣ. ಈ ಹನುಮಂತರಾಯನ ಮೊದಲನೇ ಪತ್ನಿ ಸೂರ್ಯದೇವ ಹಾಗೂ ಛಾಯಾದೇವಿಯರ ಮಗಳಾದ ಸುವತ್ಸಲ. ಯಾವುದೇ ದೈಹಿಕ ಸಂಪರ್ಕ ಇಲ್ಲದೆ ಇಬ್ಬರೂ ಬ್ರಹ್ಮಚಾರಿಯಾಗಿದ್ದರೂ ಕೂಡ ಮದುವೆ ಆದಂಥವರು. ನಾರದ ಮಹಾಮುನಿಗಳು ಮಾಡಿದ ಒಂದು ತಂತ್ರ ತಂತ್ರದಿಂದ ಸೂರ್ಯದೇವ ಒಂದು ಷರತ್ತನ್ನು ಹನುಮಂತರಲ್ಲಿ ವಿಧಿಸ್ತಾರೆ. ಕೆಲವೊಂದು ಪಾಠಗಳನ್ನ ಕಲಿಬೇಕಾದ್ರೆ ಬ್ರಹ್ಮಚಾರಿಯಾಗಿರೋರಿಗೆ ನಾನು ಹೇಳ್ಕೊಡಲ್ಲ, ಸಂಸಾರಿ ಆಗಬೇಕು ಅಂತ ಹೇಳಿದಾಗ ಇವರ ಪುತ್ರಿಯಾದಂಥ ಸುವತ್ಸಲಾ ದೇವಿಯನ್ನು ಮದುವೆ ಆಗ್ತಾರೆ. ಇಬ್ಬರು ಕೂಡ ಬ್ರಹ್ಮಚಾರಿಯಾಗೇ ಇರ್ತಾರೆ. ದೈಹಿಕವಾಗಿ ಯಾವುದೇ ಸಂಬಂಧ ಇಲ್ಲದೆ ಮದುವೆಯಾದಂಥವರು. ಮತ್ತೊಂದು ಪತ್ನಿಯ ರೂಪ ಅಂತ ಹೇಳ್ಬೋದು ಮಂದಾರ ದೇವಿ ಅಂತ ಹನುಮಂತನ ಜೊತೆ ಮಾತಂಗ ಮಹರ್ಷಿಗಳ ಒಂದು ಆಶ್ರಮದಲ್ಲಿ ಪಾಠವನ್ನು, ಅಂದರೆ ಅವನು ಸ್ಕೂಲ್ಗೆ ಹೋಗೋವಾಗ ಇದ್ದಂಥ ಸ್ನೇಹಿತೆ. ಇದು ಒನ್ ಸೈಡ್ ಲವ್ ಅಂತ ಡಾಕ್ಟರ್ ರಾಮಚಂದ್ರ ಗುರುಗಳು ತುಳಸಿದಾಸರ ಗ್ರಂಥದಲ್ಲಿ ಓದಿ ನಮಗೆ ತಿಳಿಸಿದ್ದಾರೆ. ಈ ಎರಡು ವಿಷಯಗಳು ಹನುಮಂತನ ಮದುವೆ ವಿಚಾರವಾಗಿ ನಾವು ತಿಳ್ಕೊಂಡ್ವಿ. ಈಗ ಮತ್ತು ಆಂಜನೇಯನಲ್ಲಿ ಸುಮಾರು ಶಕ್ತಿಗಳಿವೆ. ಅದರ ಆ ಶಕ್ತಿಗೆ ತಕ್ಕಂತೆ ಹೆಸರುಗಳನ್ನ ಸೃಷ್ಟಿ ಮಾಡಿಕೊಂಡಿದ್ದಾರೆ, ಮಾಡಿದ್ದಾರೆ. ಇದರಲ್ಲಿ ಆಂಜನೇಯ, ಹನುಮಂತ, ಬಜರಂಗಬಲಿ, ಮಾರುತಿ, ಪವನಸುತ, ವಾಯುಪುತ್ರ ಅಂತ ಎಷ್ಟೋ ಹೆಸರುಗಳನ್ನ ಹೇಳ್ತಾರೆ. ಇದರಲ್ಲಿ ಮಾರುತಿ ಅನ್ನೋ ಹೆಸರು ಹೇಗೆ ಬಂತು, ಇದರ ಹಿಂದೆ ಒಂದು ಕತೆ ಇದೆ, ಅದನ್ನು ನಿಮ್ಮ ಹತ್ರ ಹಂಚ್ಕೊಳ್ತೀನಿ ಈಗ. ಈ ಆಂಜನೇಯನ ತಾಯಿ ಅಂಜನಾದೇವಿ ಹಾಗೂ ಕೇಸರ್ ಇಬ್ಬರೂ ಗಂಧರ್ವರೇ.
ಅಂಜನಾದೇವಿ ಬಂದು ಇಂದ್ರನ ಆಸ್ಥಾನದಲ್ಲಿ ಅಪ್ಸರೆ ಆಗಿರ್ತಾಳೆ. ಯಾವುದೋ ಒಂದು ಶಾಪದಿಂದ ಭೂಲೋಕದಲ್ಲಿ ಈ ಅಂಜನಾದೇವಿಯಾಗಿ ಜನ್ಮವನ್ನು ತಾಳ್ತಾಳೆ. ಇವರಿಬ್ಬರು ಎಲ್ಲ ದೇವತೆಗಳನ್ನ ಒಂದು ಶ್ರದ್ಧಾ ಭಕ್ತಿಯಿಂದ ನನಗೆ ಒಂದು ಒಳ್ಳೆ ಮಗುವನ್ನು ಕರುಣಿಸಿ ಅಂತ ಕೇಳಿದಾಗ ಆಂಜನೇಯ ಇವರ ಮಗನಾಗಿ ಬರ್ತಾನೆ. ಇವರು ಇಟ್ಟಂಥ ಹೆಸರು ಸುಂದರ್. ಈ ಆಂಜನೇಯ ಹುಟ್ಟಿದಂಥ ಸಂದರ್ಭದಲ್ಲಿ ನಾಮಕರಣ ಮಾಡೋದಕ್ಕೆ ಎಲ್ಲ ದೇವತೆಗಳನ್ನ ಕರೀತಾರೆ ಇವರು. ಆಗ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರೂ ಜನ ಕೂಡ ಬಂದು ಇವನನ್ನು ನೋಡಿ ಹಾರೈಸ್ತಾರೆ. ಇದೇ ಸಮಯದಲ್ಲಿ ತಂದೆ ತಾಯಿ, ನೀವು ಮೂರು ಜನ ಬಂದಿದ್ದೀರಾ, ನಿಮ್ಮಿಂದನೇ ಇವನಿಗೆ ಒಂದು ಹೆಸರು ನಾಮಕರಣ ಆಗಬೇಕು ಅಂತ ಕೇಳಿದಾಗ ಇವರು ಹೆಸರನ್ನ ಇಡೋದಕ್ಕೆ ಮೂರು ಜನನು ಮುಖ ನೋಡ್ತಾರೆ. ಕೊನೆಗೆ ಏನೋ ಮನಸ್ಸಿನಲ್ಲಿ ಅಂದ್ಕೊಂಡು, ಅಯ್ಯೋ ನಾವು ಪತ್ನಿದಿರನ್ನ ಬಿಟ್ಟು ಬಂದಿದ್ದೀವಿ, ನಮ್ಮ ಇಚ್ಛೆ ಅನುಸಾರವಾಗಿ ನಾವು ಹೆಸರನ್ನು ಇಟ್ಟುಬಿಟ್ರೆ ಮನೆಗೆ ಹೋದರೆ ನಾನು ಬಂದಿದ್ದರೆ ಇದಿಡ್ತಿದ್ದೆ
ಇಡ್ತಿದ್ದೆ, ಅದಿಡ್ತಿದ್ದೆ ಅಂತಾರೆ ಅಂತ ಹೇಳಿ.
ಇದು ಮಹಾಲಕ್ಷ್ಮಿ ಪಾರ್ವತಿ ಹಾಗೂ ಸರಸ್ವತಿಯನ್ನು ಕರೆಸ್ತಾರೆ. ಕರೆಸಿ ಈ ನಡೆದ ವಿಷಯಗಳನ್ನ ಅವ್ರಿಗೆ ಹೇಳಿದಾಗ ಮಹಾಲಕ್ಷ್ಮಿ ಬುದ್ಧಿವಂತೆ, ಮೂರೂ ಜನನು ಆಂಜನೇಯನ್ನ ದಿಟ್ಟಿಸಿ ನೋಡಿ ಇವನು ಮಹಾನ್ ವ್ಯಕ್ತಿ ಆಗ್ತಾನೆ, ನಾಲ್ಕು ಯುಗಗಳಲ್ಲೂ ಸಂಚಾರ ಮಾಡ್ತಾನೆ, ಇವನ ಹೆಸರಲ್ಲಿ ನಮ್ಮ ಹೆಸರು ಇರಲಿ ಅನ್ನೋ ಒಂದು ಯೋಚನೆಯನ್ನು ಮಾಡಿ ಮಹಾಲಕ್ಷ್ಮಿ ತಾಯಿ ಹೆಸರಿನಿಂದ ಮಾ ಅನ್ನೋದು ಸೆಲೆಕ್ಟ್ ಮಾಡ್ತಾರೆ. ಪಾರ್ವತಿ ತಾಯಿ ಹೆಸರಿನಿಂದ ರಾ ಅನ್ನೋದನ್ನು ಸೆಲೆಕ್ಟ್ ಮಾಡಿಕೊಂಡು ಸರಸ್ವತಿ ಅನ್ನೋ ಹೆಸರಿನಲ್ಲಿ ಕೊನೆ ಅಕ್ಷರವನ್ನು ತಗೊಂಡು ಮಾರುತಿ ಅನ್ನೋ ಹೆಸರನ್ನ ಇಡ್ತಾರೆ. ಈ ಮಾರುತಿ ಅನ್ನೋ ಹೆಸರಿನಲ್ಲಿ ಧ್ಯಾನ ಮಾಡಿದರೆ ಆಂಜನೇಯನ ಸಮೇತ ಈ ಮೂರು ಶಕ್ತಿ ದೇವತೆಗಳನ್ನ ಸ್ಮರಿಸಿದಂಗೆ ಆಗುತ್ತೆ. ಈ ಮಾರುತಿ ಈ ಕಥೆಯನ್ನು ಕೇಳಿದ ನಿಮ್ಮೆಲ್ಲರಿಗೂ ಒಳ್ಳೇದನ್ನ ಮಾಡಲಿ ಅಂತ ಹೇಳ್ತಾ ಈ ಕಥೆಯನ್ನು ಮುಗಿಸ್ತೀನಿ. ನಿಮ್ಮ ಈ ದಿನ ನಿಮ್ಮ ಎಲ್ಲ ಕೆಲಸಗಳಲ್ಲೂ ಈ ದೇವಾನು ದೇವತೆಗಳು ಶಕ್ತಿಯನ್ನು ಕೊಟ್ಟು ಜಯವನ್ನು ಕೊಡಲಿ ಅಂತ ಕೇಳಿಸ್ತಾ ಈ ವಿಡಿಯೋನ ಮುಗಿಸ್ತೀನಿ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಒಳ್ಳೆ ವಿಷಯನ ತಗೊಂಡು ಒಳ್ಳೆ ಜಾಗನ ತೋರಿಸೋದಕ್ಕೋಸ್ಕರ ಬರ್ತೀನಿ. ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.